ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಗೆ ತಾಲೂಕು, ಜಿಲ್ಲೆ ಸೇರಿದಂತೆ ಹೊರ ರಾಜ್ಯಗಳಿಂದ ಬರುವ ರೈತರ ಟೊಮೊಟೊ ಹಣ್ಣುಗಳನ್ನು ಏಜೆಂಟರುಗಳು ರಾತ್ರಿ ತಮ್ಮ ಮಂಡಿಗಳ ಬಳಿ ಇಟ್ಟಿರುವ ಟೊಮೊಟೊ ಬಾಕ್ಸ್ಗಳನ್ನು ಕಳ್ಳತನ ಮಾಡಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜೂನ್, ಜುಲೈ ಮತ್ತು ಆಗಸ್ಟ್ ತಿಂಗಳುಗಳು ಟೊಮೊಟೊ ಬೆಳೆಗೆ ಸೀಸನ್. ಈ ತಿಂಗಳುಗಳಲ್ಲಿ ಟೊಮೊಟೊ ಬೆಳೆಗೆ ಉತ್ತಮ ಬೆಲೆ ಸಿಗುತ್ತದೆ. ಇದರಿಂದ ಬಹುತೇಕ ರೈತರು ಈ ತಿಂಗಳುಗಳಲ್ಲಿ ಮಾರುಕಟ್ಟೆಗೆ ಹಣ್ಣು ಬರುವಂತೆ ಬೆಳೆ ಬೆಳೆದು ತರುತ್ತಾರೆ. ಆದರೆ ಇಂತಹ ಸೀಸನ್ ಸಮಯದಲ್ಲಿ ಬೆಳೆ ಕಳ್ಳತನವಾದರೆ ರೈತರ ಬದುಕು ಹೇಗೆ ಎಂದು ರೈತರು ಪ್ರಶ್ನಿಸುವಂತಾಗಿದೆ. ಮೂರು ತಿಂಗಳು ದುಡಿದು ಮಳೆ ಬಿಸಿಲು ಎನ್ನದೆ ಕಷ್ಟಪಟ್ಟು ಬೆಳೆದ ಮಾರುಕಟ್ಟೆಗೆ ತಂದರೆ ಮಾರುಕಟ್ಟೆಯಲ್ಲಿ ಎಪಿಎಂಸಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ರಾತ್ರಿ ವೇಳೆ ಸೂಕ್ತ ಭದ್ರತೆ ಇಲ್ಲದೆ ಕಾರಣ ಕಷ್ಟಪಟ್ಟು ಬೆಳೆದ ಟೊಮೊಟೊ ಹಣ್ಣುಗಳು ಕಳ್ಳರ ಪಾಲಾದರೆ ನಮ್ಮ ಗತಿ ಏನು ಎಂದು ರೈತರು ಎಪಿಎಂಸಿ ಅಧಿಕಾರಿಗಳನ್ನ ಪ್ರಶ್ನಿಸುವಂತಾಗಿದೆ. ಮಾರುಕಟ್ಟೆಯಲ್ಲಿ ಟೊಮೊಟೊ ಬಾಕ್ಸ್ಗಳ ಕಳ್ಳತನ ಮಾಡಿರುವ ಕಳ್ಳರನ್ನ ಶೀಘ್ರವಾಗಿ ಪತ್ತೆ ಹಚ್ಚಿ ಕ್ರಮ ಕೈಗೊಂಡು ರೈತರ ಸಹಕಾರಕ್ಕೆ ಅಧಿಕಾರ ವರ್ಗ ನಿಲ್ಲಬೇಕು ಎಂದು ರೈತರು ಕೋರಿದ್ದಾರೆ. ಎಪಿಎಂಸಿ ಆಡಳಿತ ಮಂಡಳಿಗೆ ರೈತರು ತರುವ ಟೊಮೊಟೊ ಹಣ್ಣುಗಳಿಂದ ತೆರಿಗೆ ವಸೂಲಿಯಾಗುತ್ತದೆ. ಆದರೆ ಅಧಿಕಾರಿಗಳು ಬರುವ ತೆರಿಗೆಯನ್ನು ಇಲಾಖೆ ಖಜಾನೆಗೆ ಜಮಾ ಮಾಡಿಕೊಂಡು ರೈತರಿಗೆ ಮೂಲಭೂತ ಸೌಲಭ್ಯಗಳನ್ನು ಹಾಗೂ ರೈತರ ಬೆಳೆಗೆ ಭದ್ರತೆ ಕಲ್ಪಿಸುವಲ್ಲಿ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿರುವುದು ಟೊಮೊಟೊ ಹಣ್ಣಿನ ಬಾಕ್ಸ್ಗಳ ಕಳ್ಳತನಕ್ಕೆ ಸಾಕ್ಷಿಯಾಗಿದೆ. ಬಿದೇವಪ್ಪ, ENEWS TV, Chintamani.